Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಹತ್ರ ಬರುತ್ತೆ. ಜ್ಞಾನ ಭಾರತಿ ಫಸ್ಟ್ ಬ್ಲಾಕಲ್ಲಿರುತ್ತೆ, ಮೇಯ್ನ್ ರೋಡಲ್ಲ ಇದು, ಏರಿಯಾ ಒಳಗಡೆ ಏರಿಯಾ ಬರುತ್ತೆ. ಸೊ ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್ ಅಂತ ಬರುವಂಥದ್ದು. ಸೊ ನೀವೇನಾದರೂ ಕೆಂಗೇರಿ ಉಪನಗರ ಬಸ್ ಹತ್ತಿ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡು ಬರಬೇಕಾಗುತ್ತೆ. If any case ನೀವೇನಾದರೂ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಎಸ್, ಬನ್ನಿ ಇವತ್ತಿನ ಕಲೆಕ್ಷನ್ಸಲ್ಲಿ ಟು ಪಾಯಿಂಟ್ ಸಿಕ್ಸಲ್ಲಿ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸ್ಗಳು ಮತ್ತೆ ರೀಸ್ಟಾಕ್ ಆಗಿದೆ. ನ್ಯೂ ಕಲೆಕ್ಷನ್ಸಲ್ಲಿ ಬಂದಿರೋ ಅಂಥ ಬ್ಯಾಂಗಲ್ಸ್ಗಳಂತಲೇ ಹೇಳ್ಬೋದು. ಇದು ನೋಡ್ತಾ ಇರ್ಬೋದ್ರೆ ಟು ಪಾಯಿಂಟ್ ಸಿಕ್ಸಲ್ಲಿ ನಾನು ಇವತ್ತು ಕಂಪ್ಲೀಟ್ ವೀಡಿಯೋದಲ್ಲಿ ನಿಮಗೆ ಡಿಸೈನ್ಸ್ಗಳನ್ನ ಶೋ ಮಾಡ್ತಾ ಇದ್ದೀನಿ. ನೀವು ನೀಟಾಗಿ ಡಿಸೈನ್ನ ನೋಡ್ಕೊಳ್ಳಿ, ಯಾಕಂದರೆ ನಾನು ಫೋಟೋ ಎಲ್ಲ ತೆಗ್ದಿರೋದಿಲ್ಲ, ಡೈರೆಕ್ಟ್ ವೀಡಿಯೋ ಮಾಡೋದ್ರಿಂದ. ಸೊ ನೋಡ್ತಾ ಇರ್ಬೋದಲ್ಲ, ನಾನು ಒಂದೊಂದು ಡಿಸೈನು ನೀಟಾಗಿ ತೋರಿಸ್ತಾ ಹೋಗ್ತೇನೆ. ನೀವು ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ಇದೆಲ್ಲ ನಿಮಗೆ ನೋಡ್ಲಿಕ್ಕೆ ಇದೇ ಟೈಪ್ ಅನಿಸುತ್ತೆ, ಬಟ್ ಯೂಸ್ ಮಾಡಿದ್ಮೇಲೆ ಈ ಥರ ಶೈನಿಂಗ್ ಬರೋ ಅಂಥದ್ದು. ಇದೆಲ್ಲ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಯಾವುದೇ ರೀತಿ ಪಾಲಿಶ್ ಹಾಕ್ಸಿರೋದಿಲ್ಲ. ಆರಾಮ್ಸೆ ನೀವು ಇರೋ ತನಕ ಯೂಸ್ ಮಾಡ್ಬೋದು. ಇದು ಹೀಟ್ ಅಬ್ಸರ್ವ್ ಮಾಡುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಈ ಒಂದು ಬ್ಯಾಂಗಲ್ಸ್ನ ಬೈ ಮಾಡ್ತಾ ಇದ್ದೀರಾ. Thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಇದೆಲ್ಲ ನಿಮಗೆ ಯಾವುದೇ ರೀತಿ ಪಾಲಿಶ್ ಇರೋದಿಲ್ಲ, ಇದೇ ಟೈಪಲ್ಲಿರುತ್ತೆ. ಯೂಸ್ ಮಾಡಿದ್ಮೇಲೆ ನಾವೆಲ್ಲ ಯೂಸ್ ಮಾಡ್ತಾ ಇರೋದು ಇದೇ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸ್ ಅಂತಲೇ. ಇದೆಲ್ಲ ಪಂಚಲೋಹ ಬ್ಯಾಂಗಲ್ಸನ್ನೇ. ಸೊ ನೋಡ್ತಾರಲ್ಲ, ಇದು ಬಂದು ಮೊದಲನೇ ಡಿಸೈನ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಈ ಡಿಸೈನ್ ಇರುತ್ತೆ. ಇದು ಬಂದು ಎಸ್ ಶೇಪಲ್ಲಿರೋವಂಥದ್ದು. ಡಿಸೈನ್ನ ನನಗೆ ನೀಟಾಗಿ ನಿಧಾನವಾಗಿ ತೋರಿಸ್ತೇನೆ, ನೀವು ಆರಾಮಾಗಿ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶಾಪಿಗಾರ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಂಡು ಹೋಗ್ಬೋದು. ಇದು ಬಂದು ನಿಮಗೆ ತ್ರೀ ಡಾಟ್ ಬಂದು ಮಿಡಲಲ್ಲಿ ಸ್ಟಾರ್ ಟೈಪ್ ಬಂದಿದೆ. ಸೊ ಇದೆಲ್ಲ ನೋಡಲಿಕ್ಕೆ ಈ ಥರ ಸ್ವಲ್ಪ ಗ್ರೀನಿಶ್ ಅನಿಸ್ತಾ ಇದೆ ಅಲ್ವಾ, ಬಟ್ ಇದು ಯೂಸ್ ಮಾಡಿದ್ರೆ ಇನ್ನೂ ಶೈನಿಂಗ್ ಬರುತ್ತೆ, ಅಷ್ಟು ಚೆನ್ನಾಗಿರೋ ಅಂಥ ಬ್ಯಾಂಗಲ್ಸ್ ಇದೆ. Because ಇದು ಯಾವ ಕಲರ್, ಯಾಕೆ ಈ ಕಲರ್ ಕಾಣಿಸುತ್ತೆ ಅನ್ನೋದ್ರೆ, ನಾವು ಇಲ್ಲಿ ಕಸ್ಟಮರ್ಗಳೆಲ್ಲ ಬಂದಾಗ ತೆಗೆದು ಹಾಕಿ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಈ ಥರ ಸ್ವಲ್ಪ ಕಲರ್ ಇರುತ್ತೆ ತೆಗೆದು ಹಾಕಿ ಮಾಡಿದಾಗ. ಬಟ್ ಪ್ರಿಸರ್ವೇಷನ್ ಚೆನ್ನಾಗಿಟ್ಟಾಗ ನೀವು ಯಾವುದೇ ರೀತಿ ಗಾಳಿ ಆಡ್ದಂಗೆ ಎಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಇದು ಶೈನಿಂಗ್ ಹಾಗೆ ಇರುತ್ತೆ. ಬಟ್ ಇಲ್ಲ ಯೂಸ್ ಮಾಡಬೇಕು, ಇಲ್ಲ ಪ್ರಿಸರ್ವೇಷನ್ ನೀಟಾಗಿ ಇಟ್ಕೋಬೇಕು. ಸೊ ಆ ಥರದ್ರಲ್ಲಿ ನೀಟಾಗಿ ಒಂದು ಕವರ್ ಹಾಕ್ಕೊಂಡು, ಈ ಥರದ ಕವರ್ ಬರುತ್ತಲ್ಲ, ಈ ಥರ ಕವರ್ಗಳಿಗೆ ಹಾಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಶೈನಿಂಗು. ಇಲ್ಲ ಯೂಸ್ ಮಾಡ್ತಾ ಕೈಲಿಟ್ರೇ ಇದು ಶೈನಿಂಗ್ ಇರೋವಂಥದ್ದು, ಎಲ್ಲಂದ್ರಲ್ಲಿ ಬಿಸಿ ಹಾಕಿದ್ರೆ ಇದು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಥರ್ಡ್ ಡಿಸೈನ್ ಆಗಿರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಜಸ್ಟು ನಿಮಗೆ ಬೋತ್ ಮಿಡಲಲ್ಲಿ ಒಂದು ಲೈನ್ ಬಂದು ಆ ಕಡೆ ಈ ಕಡೆ ನಿಮಗೆ ಸ್ಟಾರ್ ಟೈಪಲ್ಲಿರುತ್ತೆ, ಚಿಕ್ಕ ಚಿಕ್ಕದಾಗಿದೆ. ಬಟ್ ನೋಡಿ, ಇದೆಲ್ಲ ಯೂಸ್ ನನಗೆ ಟೂ ಪಾಯಿಂಟ್ ಏಯ್ಟ್ ಬೇಕು, ಟೂ ಪಾಯಿಂಟ್ ಸಿಕ್ಸ್ ಆಗೋದಿಲ್ಲ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಬಂದು ಮತ್ತೊಂದು ಡಿಸೈನ್. ಇದೆಲ್ಲ ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಇದೆ, ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ಇದೆ. ನಾನು ಅದನ್ನು ಸೆಟ್ ಆಫ್ ಫೋರ್ ಇದರಲ್ಲಿ ನೆಕ್ಸ್ಟ್ ತೋರಿಸ್ತೇನೆ. ಈಗ ತೋರಿಸ್ತಾ ಇರೋದ್ರಲ್ಲಿ ನಿಮಗೆ ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಅಂದರೆ ಒಂದು ಪೇರ್ ಇರುತ್ತೆ ಇದು. ನೆಕ್ಸ್ಟ್ ಬಂದಿದ್ದು ಲೀಫ್ ಬಂದು ಮಿಡಲ್ ಒಂದು ಡಾಟ್ ಇರುತ್ತೆ ನೋಡಿ. ಲೀಫ್ ಬಂದು ಮಿಡಲ್ ಒಂದು ಡಾಟ್ ಡಾಟ್ ಇರುತ್ತೆ. ಇದೆಲ್ಲ ಕಂಪ್ಲೀಟ್ ಫೈವ್ ಮೆಟಲ್ ಇರುತ್ತೆ. ಇದರಲ್ಲಿ ನಿಮಗೆ ತ್ರೀ ಮೆಟಲ್ಸಲ್ಲೆಲ್ಲ ಬರುತ್ತೆ. ಬಟ್ ಎಲ್ಲವೂ ನಿಮಗೆ ಪ್ಯೂರ್ ಪಂಚಲೋದೇ ಇರೋದಿಲ್ಲ. ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಇದೆಲ್ಲ ನಿಮಗೆ ಕಂಪ್ಲೀಟ್ ಫೈವ್ ಮೆಟಲ್ಸ್ ಇರೋ ಅಂಥದ್ದು ನೋಡಿ. ನಾನೇನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ಕ್ವಾಂಟಿಟಿ ಆಫ್ ಪೀಸಸ್ ಇದೆ. ಯಾರಿಗಾರ ಹೋಲ್ಸೇಲ್ ಬೇಕಂದರೆ ಹೋಲ್ಸೇಲು ಕೊಡ್ತೀವಿ, ರಿಟೇಲ್ ಬೇಕಂದರೆ ರಿಟೇಲ್ ಯಾರು ತೊಗೊಂಡ್ಬೋದು. ರಿಟೇಲು ಮತ್ತು ಹೋಲ್ಸೇಲ್ ಎರಡೂ ಇರೋದ್ರಿಂದ ಆರಾಮಾಗಿ ಯಾರು ಬೇಕು ಬುಕ್ ಮಾಡಿಕೊಂಡು ತೊಗೋಬೋದು. ಇಲ್ಲ ಅಂತಂದರೆ ಶಾಪ್ಗೆ ವಿಸಿಟ್ ಮಾಡಿ ನೀವೆಲ್ಲ ನೋಡ್ಕೊಂಡು ತೊಗೊಂಡು ಹೋಗ್ತೀನಿ ಅಂದರೂ ಕೂಡ ಅದು ಆ ರೀತಿಯೂ ಆಗುತ್ತೆ. ನೆಕ್ಸ್ಟ್ ಬಂದು ಮಿಡಲ್ ಒಂದು ಲೈನ್ಸ್ ಡಾಟ್ ಡಾಟ್ ಥರ ಲೈನ್ಸ್ ಬಂದಿದೆ, ಗೆರೆ ಗೆರೆ ಥರ ಎಲ್ಲ ತುಂಬ ಚೆನ್ನಾಗಿದೆ. ನಿಧಾನವಾಗಿ ತೋರಿಸ್ತೀನಿ, ನೀವು ಆರಾಮಾಗಿ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಲೈಟ್ ಮೇಲ್ಕೈಗೆ ಏನಾದ್ರು ರಿಫ್ಲೆಕ್ಟ್ ಆಗ್ತಾಯಿದ್ರೆ ಅದೇ ಅದೇ ಆ ಡಿಸೈನಲ್ಲಿ ನನಗೆ ಸರಿಯಾಗಿ ಕ್ಲಾರಿಟಿ ಬರಲಿಲ್ಲ, ಫೋಟೋ ಕಳಿಸಿ ಅಂದರೆ ನಾನು ಕಳಿಸ್ಕೊಡ್ತೇನೆ. ಇದು ಬಂದು ಜಸ್ಟ್ ಡಾಟ್ ಡಾಟು ಡೀಸೆಂಟಾಗಿ ಅಫಿಷಿಯಲ್ ಲುಕ್ ಇದೆ ಈ ಒಂದು ಬ್ಯಾಂಗಲು. ನೆಕ್ಸ್ಟ್ ಬಂದು ಜಸ್ಟ್ ಈ ಥರ ಪ್ಲೈನ್ಸ್. ಇದೆಲ್ಲ ಈ ಥರದವೆಲ್ಲ ಡೈಲಿ ಬೇಸಸ್ಗೆ ತುಂಬ ವರ್ತಿದೆ. ಯಾಕಂತ ಹೇಳಿದರೆ ಇದು ಗಟ್ಟಿನೂ ಬರುತ್ತೆ ಒಂದಾದರೆ, ಮತ್ತು ಇದು ಪ್ಲೈನ್ ಇರೋದ್ರಿಂದ ಯಾವುದೇ ರೀತಿ ಕೊಳೆ ಕೂರೋದಿಲ್ಲ. ಆಮೇಲೆ ನೀಟಾಗಿ ದಿನ ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇರೋದಿಲ್ಲ. ನೀಟಾಗಿ ಆಟೋಮೆಟಿಕ್ಲಿ ನಾವು ಕೈ ಹ್ಯಾಂಡ್ ವಾಶ್ ಮಾಡಿದಾಗೆಲ್ಲ ಮಾಡಿದಾಗ ಆಟೋಮೆಟಿಕ್ಕಾಗಿ ಅದೇ ಕ್ಲೀನ್ ಆಗ್ತಾ ಹೋಗುತ್ತೆ. ಕೆಲವೊಂದು ಡಿಸೈನ್ಸ್ಗಳಿದ್ದಾಗ ಅದನ್ನು ನಾವು ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ. ಸೊ ಈ ಥರ ಪ್ಲೈನ್ಗಳು ಬ್ಯಾಂಗಲ್ಸ್ಗಳನ್ನ ತೊಗೊಂಡ್ರೆ ಆಟೋಮೆಟಿಕ್ಕಾಗಿ ಅದೇ ನಾವು ವಾಶ್ ಮಾಡಿದಾಗೆಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ ನೋಡಿ. ಇದು ಬಂದು ಜಸ್ಟ್ ಸ್ಟಾರು ಮತ್ತು ಜಿಗ್ಜಾಗ್ ಶೇಪಲ್ಲಿರೋವಂಥದ್ದು ಈ ಟೈಪಲ್ಲಿ ಬರುತ್ತೆ. ಮತ್ತೊಂದು ಬಂದು ಲಕ್ಷ್ಮಿ ಬ್ಯಾಂಗಲ್ಲು. ಇದು ಬಂದು ಲಕ್ಷ್ಮಿ ಬಂದಿರುತ್ತೆ ಇದರಲ್ಲಿ, ಈ ಬ್ಯಾಂಗಲಲ್ಲಿ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಲಕ್ಷ್ಮಿ ಇರುತ್ತೆ ಇದು. ಸೊ ಇದು ನೋಡಿಕೊಂಡು ಯಾರಿಗಾರ ಬೇಕಂತಂದರೆ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಬಂದು ನಿಮಗೆ ಇದು ತ್ರೀ ಡಾಟ್ ಸಾರಿ ಟೂ ಡಾಟಲ್ಲಿ ಬರುತ್ತೆ ಓವೆ ಶೇಪಲ್ಲಿ. ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ಮೇಡ್ ಬ್ಯಾಂಗಲ್ಸ್ಗಳಾಗಿರುತ್ತೆ, ಯಾವುದೇ ಮಿಷಿನಲ್ಲಿ ಮಾಡೋರೋದಿಲ್ಲ, ಹ್ಯಾಂಡ್ ಮೇಡ್ ವರ್ಕಿಂಗ್ ಇರುತ್ತೆ ಇದೆಲ್ಲ.
ನೋಡಿ. ನೆಕ್ಸ್ಟ್ ಬಂದು ಇದೊಂಥರ ಮಿಡಲಲ್ಲಿ ಸ್ಟಾರ್ ಟೈಪ್ ಬಂದು ಆ ಕಡೆ ಈ ಕಡೆ ಈ ಟೈಪಲ್ಲಿದೆ. ಇದು ಬಂದು ತ್ರೀ ಲೀವ್ಸ್ ಇದೆ. ಇದು ಬಂದು ತ್ರೀ ಲೀವ್ಸ್ ಇದೆ ಮಿಡಲಲ್ಲಿ. ತ್ರೀ ಲೀವ್ಸ್ ಏನು ನೋಡ್ತಾ ಇದ್ದೀರಲ್ಲ, ಇದು ತ್ರೀ ಲೀವ್ಸ್ ಬರುತ್ತೆ. ಸೊ ಕಂಪ್ಲೀ ಆಲ್ಮೋಸ್ಟ್ ನಾವು ರೌಂಡ್ ಶೇಪ್ಗೆ ಸ್ವಲ್ಪ ಸ್ವಲ್ಪ ಡಿಸೈನ್ ಮಾಡೋದು. ಇದೆಲ್ಲ ಹ್ಯಾಂಡ್ ಮೇಡ್ ಡಿಸೈನ್ ಆಗಿರೋದ್ರಿಂದ ಹೆಚ್ಚಿಗೆ ಡಿಸೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದು ಅಂತ ಹೇಳ್ಬೋದು. ಈ ಟೈಪಲ್ಲಿ ಬರುತ್ತೆ. ಇದರಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ಕ್ವಾಂಟಿಟಿ ಆಫ್ ಪೀಸಸ್ ಅವೈಲಬಲ್ ಇರೋ ಅಂಥದ್ದು. ಬೇಕು ಅಂದರು ಶಾಪ್ಗಾರ ವಿಸಿಟ್ ಮಾಡಿ, ಹೋಲ್ಸೇಲ್ಗೆ ಯಾರು ಮಾರಾಟಕ್ಕೆ ಬೇಕಂದರು, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಯಾರು ಬುಕ್ ಮಾಡ್ಕೋಬೋದು. ಇದು ನೋಡಿ, ಇದು ಬಂದು ನಿಮಗೆ ಡಾ ಇದು ರೌಂಡ್ ಶೇಪ್ ಸರ್ಕಲ್ ಟೈಪು. ಇದು ಸೆಟ್ ಆಫ್ ಫೋರ್ ಬೇಡ, ಆಮೇಲೆ ತೋರಿಸ್ತೀನಿ. ಇದು ಸೆಟ್ ಆಫ್ ಫೋರ್ ಬ್ಯಾಂಗಲ್ಸಲ್ಲಿ. ಸೊ ಈಗ ಫೈ ಈಗ ಫಸ್ಟು ಸೆಟ್ ಆಫ್ ಟೂ ಬ್ಯಾಂಗಲ್ಸಲ್ಲಿ ಯಾವ್ದ್ಯಾವ್ದು ಇದೆ ನೋಡಿಕೊಂಡು ನೋಡೋಣ. ನೋಡಿ, ಈ ಥರ ಬರುತ್ತೆ. ಇದೆಲ್ಲ ನೀವು ಕೊನೆ ತನಕ ವಿಡಿಯೋ ನೋಡಿದಾಗಲೂ ಅಷ್ಟೇ ನಿಮಗೆ ಡಿಸೈನ್ಸ್ಗಳು ಗೊತ್ತಾಗ್ತಾ ಹೋಗೋದು. ಇದು ಕಂಪ್ಲೀಟ್ ನಾನು ಶೋ ಮಾಡ್ತಾ ಇರೋದಲ್ಲ, ನಿಮಗೆ ಟೂ ಪಾಯಿಂಟ್ ಸಿಕ್ಸಲ್ಲಿ ನಾನು ಶೋ ಮಾಡ್ತಾ ಇರೋ ಅಂಥದ್ದು. ಇದು ಬಂದು ಟೂ ಸ್ಟಾರ್ ಬಂದಿರೋ ಅಂಥದ್ದು. ಸ್ಟಾರು ಅಥವಾ ಲೀಫೋ ಏನೋ ಗೊತ್ತಾಗ್ತಾ ಇಲ್ಲ ಒಟ್ಟು ನನಗೂ, ಬಟ್ ಸ್ವಲ್ಪ ನೋಡಲಿಕ್ಕೆ ಸ್ಟಾರ್ ಟೈಪ್ ಇದೆ. ನೆಕ್ಸ್ಟ್ ಬಂದು ಈ ಕಟಿಂಗು. ಇದು ಬಂದು ಜಸ್ಟ್ ನಿಮಗೆ ಕರು ಶೇಪಲ್ಲಿ ಮಾಡಿರೋಂಥದ್ದು. ಬ್ಯಾಂಗಲ್ಸ್ ಮೇಲೆ ನಿಮಗೆ ಕರು ಶೇಪ್ ಇರೋ ಅಂಥದ್ದು. ಇದು ನಿಮಗೆ ಪ್ಲೈನ್ ಬ್ಯಾಂಗಲ್ಗೆ ಆ ಕಡೆ ಈ ಕಡೆ ಸೈಡು ನಿಮಗೆ ಡಾಟ್ ಡಾಟ್ ಬಂದಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ವೇರಿಂಗಲ್ಲಿ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರೋ ಅಂಥ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ನಿಮಗೆ ಈ ಒಂದು ಡಿಸೈನ್ ನಿಧಾನಕ್ಕೆ ನೋಡ್ಕೊಳ್ಳಿ. ಲೀಫ್ ಇದೆ, ಸಣ್ಣ ಸಣ್ಣ ಲೀಫ್ ಇದೆ ಇದು. ಇದೆಲ್ಲ ಡೈಲಿ ವೇರ್ ಬ್ಯಾಂಗಲ್ಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಕಲರ್ ಕೋಟಿಂಗ್ ಇರೋ ಅಂಥ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಅಥವಾ ರಾಣಿ ಗೋಲ್ಡ್ ಇದರಲ್ಲೆಲ್ಲ ನಿಮಗೆ ಜಸ್ಟ್ ಸಿಕ್ಸ್ ಮಂತಿಗೆ ವ್ಯಾರಂಟಿ ಕೊಡುವಂಥದ್ದು. ಬಟ್ ಇದಾದರೆ ನಿಮಗೆ ವಿತೌಟ್ ಪಾಲಿಷಲ್ಲಿ ಇರೋದ್ರಿಂದ ಆರಾಮ್ಸೆ ನಾವು ಡೈಲಿ ವೇರ್ ಬೇಸಸ್ಗೆ ಬೆಸ್ಟ್ ಕಲೆಕ್ಷನ್ಸಲ್ಲಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು ಈ ಒಂದು ಬ್ಯಾಂಗಲ್ಸ್ಗಳು, ಪಂಚಲೋಹದ ಬ್ಯಾಂಗಲ್ಸ್ಗಳು. ಸೊ ಇದು ಸಿಮಿಲರ್ ಟು ನೀವು ಹಳೆ ಕಾಲದಲ್ಲೆಲ್ಲ ಕೆ ಡಿ ಎಮ್ ಚಿನ್ನ ಏನು ನೋಡ್ತಾ ಇದ್ವಿ ಅದೇ ಟೈಪಲ್ಲೇ ಕಾಣಿಸುತ್ತೆ. ಹಾಗೆಲ್ಲ ಮಾಡಿಸ್ಕೊಳ್ತಾ ಇದ್ದಿದ್ದು ಇದೇ ಕಲರ್ ಚಿನ್ನದಲ್ಲೇ ಮಾಡಿಸ್ಕೊಳ್ತಾ ಇದ್ದಿದ್ದು, ಸೇಮ್ ಹಾಗೆ ಕಾಣಿಸುತ್ತೆ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು.
ಬೇಕಾದ್ರೆ ಒಕೇಶನಲ್ಲಿ ನಾವು ಈ ಥರ ರಾಣಿ ಗೋಲ್ಡು, ಒನ್ ಗ್ರಾಮ್ ಗೋಲ್ಡು ಈ ಥರದ್ದು ಇಟ್ಕೊಂಡ್ರು ನಡೆಯುತ್ತೆ. ಇದೆಲ್ಲ ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ಗಳು ಬರೋ ಅಂಥದ್ದು ನೋಡಿ. ಇದು ಕಟ್ಟಿಂಗು ಸಣ್ಣ ಇರುತ್ತೆ, ಅದಕ್ಕೂ ಇದಕ್ಕೂ. ಇದು ಬಂದು ಕಟ್ಟಿಂಗು ಸ್ವಲ್ಪ ದಪ್ಪ ಇರುತ್ತೆ, ಇದು ಕಟ್ಟಿಂಗು ಸಣ್ಣ ಇರುತ್ತೆ. ಸೊ ಇದೆಲ್ಲ ನಿಮಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ಬರುತ್ತೆ. ಇದು ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಬರೋವಂಥದ್ದು. ಪ್ರೈಸು ಕೂಡ ಎರಡಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇರುತ್ತೆ, ನೋಡಿಕೊಂಡು ಯಾವ್ದು ಬೇಕು ಬುಕ್ ಮಾಡ್ಕೊಳ್ಳಿ. ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ಅಂದರೆ ನಾನು ನೋಡಿ ಈ ಥರ ನಾನು ಹಾಕಿದ್ದೀನಲ್ಲ, ಇಷ್ಟೇ ದಪ್ಪ ಬರೋದು, ಈ ಥರ ಬರುತ್ತೆ. ಸೆಟ್ ಆಫ್ ಫೋರ್ ಬ್ಯಾಂಗಲ್ಸಲ್ಲಿ ನಾನು ಎರಡನ್ನಷ್ಟೇ ಯೂಸ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ಬಂದು ಸೆಟ್ ಆಫ್ ಟೂ ಬ್ಯಾಂಗಲ್ಸಲ್ಲೇ ಬಂದಿರೋ ಅಂಥದ್ದು. ಇಲ್ಲಿ ಓವೆಲ್ ಶೇಪಾಗಿ ಬಂದು ಒಂದು ಸಣ್ಣ ಡಿಸೈನ್ ಇದೆ ಇದರಲ್ಲಿ. ನೋಡಿ ಇಲ್ಲಿ ಡಿಸೈನ್ ಕಾಣಿಸ್ತುಂಟಲ್ಲ, ಇದೇ ಡಿಸೈನು. ನೆಕ್ಸ್ಟ್ ಬಂದು ಲೀಫ್ ಡಿಸೈನು ನೋಡಿ. ನೆಕ್ಸ್ಟ್ ಬಂದು ಲೀಫ್ ಡಿಸೈನ್ ಇರುತ್ತೆ ನೋಡಿ. ಇದು ಬಂದು ಸೈಡಲ್ಲಿ ಲೀಫ್ ಇದ್ದು ಮಿಡಲಲ್ಲಿ ಓವೆಲ್ ಶೇಪ್ ಇದೆ. ಬಟ್ ಇಲ್ಲಿ ನಿಮಗೆ ಸ್ವಲ್ಪ ಕ್ಲಾರಿಟಿ ಬರೋಲ್ಲ ಅಂತ ಗೊತ್ತಿದೆ, ಬಟ್ ಆದರೂ ನಾನು ನಿಧಾನವಾಗಿ ತೋರಿಸಿರ್ತೀನಿ. ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಅದರಲ್ಲೂ ನಿಮಗೆ ನಿಯರೆಸ್ಟ್ ಗೊತ್ತೇ ಆಗಿಲ್ಲ ಅಂದಾಗ ಮಾತ್ರ ಫೋಟೋ ಕೇಳಿ, ನಾನು ಶೇರ್ ಮಾಡಿಕೊಡ್ತೇನೆ. ಇದು ನೋಡಿ ಈ ಟೈಪಲ್ಲಿ ಐತೆ. ಇದೆಲ್ಲ ಕಂಪ್ಲೀಟ್ ಪ್ಯೂರ್ ಪಂಚಲೋದು ಫೈವ್ ಮೆಟಲ್ಸ್ ಅಂತ, ಫೈವ್ ಮೆಟಲ್ಸ್ ಪಂಚಲೋಹ ಅಂತಲೇ ಹೇಳ್ಬೋದು ಇದು. ಇಲ್ಲ ಅಂತಂದ್ರೆ ಐಂಪೌನ್ ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಐಂಪೌನು, ಪಂಚಲೋಹ, ಫೈವ್ ಮೆಟಲ್ಸ್ ಎಲ್ಲ ಒಂದೇ ಒಂದೇದೆ ನೋಡಿ. ಇದು ಬಂದು ಇದೆಲ್ಲ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್. ಇದೆಲ್ಲ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್. ನೀವು ಎರಡನ್ನ ಇಟ್ಕೊಂಡು ಎರಡನ್ನ ವೇರ್ ಮಾಡಿದ್ರು ನಿಮಗೆ ಇನ್ನೂ ಬಾಳ್ಕೆನೂ ಚೆನ್ನಾಗಿ ಬರುತ್ತೆ. ಇಲ್ಲ ನಾನು ಎರಡು ನಾಲ್ಕನ್ನು ಎರಡೆರಡು ಕೈಗೂ ಹಾಕ್ಕೊಳ್ತೀವಿ ಅಂದ್ರೂ ಕೂಡ ಆರಾಮಾಗಿ ಹಾಕ್ಕೊಳ್ಬೋದು. ಇದು ಬಂದು ಎಂತ ಹೇಳ್ತೀರ ಅಂತಂದರೆ ಪಾಟ್ಲಿ ಬ್ಯಾಂಗಲ್. ಪಾಟ್ಲಿ ಬ್ಯಾಂಗಲಲ್ಲಿ ನಿಮಗೆ ಮಿಡಲಲ್ಲಿ ಈ ಥರ ಚೆಕ್ಸ್ ಚೆಕ್ಸ್ ಡಿಸೈನ್ ಮಾಡಿದ್ದಾರೆ ಡಾಟ್ ಡಾಟಲ್ಲಿ. ತುಂಬ ಚೆನ್ನಾಗಿದೆ ಲುಕ್ಕಿಂಗ್ ವೈಸು. ಸಿಂಪಲ್ಲಾಗಿ ವೇರ್ ಮಾಡೋಕ್ಕೆ ಡೈಲಿ ವೇರ್ ಬೇಸಸ್ಗೆ ಬೆಸ್ಟ್ ಕಲೆಕ್ಷನ್ಸ್. ಸಿಂಪಲಾಗಿ ಒಂದು ವಾಚ್ ಹಾಕಿ ಹಾಕೋಕ್ಕೆ ಈ ಒಂದು ಬ್ಯಾಂಗಲ್ಸ್ ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಟೂ ಪಾಯಿಂಟ್ ಸಿಕ್ಸಲ್ಲಿ ನಾನು ಶೋ ಮಾಡಿರೋ ಅಂಥದ್ದು. ನೆಕ್ಸ್ಟ್ ಬಂದು ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್. ಇದು ನೋಡಿ, ಇದೇ ಫಸ್ಟ್ ಟೈಮ್ ಬಂದಿರೋಂಥ ಬ್ಯಾಂಗಲ್ಸ್ ಇದು. ಗಟ್ಟಿ ಅಂದರೆ ಈಗ ಒಂದೇ ಬ್ಯಾಂಗಲ್ ತೋರಿಸ್ತೀನಿ ನೋಡಿ ಎಷ್ಟು ಗಟ್ಟಿ ಬರುತ್ತೆ ಅಂತ ಹೇಳಿ. ತುಂಬ ಗಟ್ಟಿ ಬರುತ್ತೆ ಈ ಬ್ಯಾಂಗಲ್ಸ್ಗಳು. ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಇದು ಬಂದು ನಿಮಗೆ ಇದು ಕಟಿಂಗು ಚೆನ್ನಾಗಿದೆ ನೋಡಿ. ಇದು ಕೂಡ ನಿಮಗೆ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿದ್ದಾವೆ ಬ್ಯಾಂಗಲ್ಸ್ಗಳು. ಒಂದು ಸೆಟ್ ಆಫ್ ಫೋರ್ ಬ್ಯಾಂಗಲ್ಸಲ್ಲಿ ಅಂತೂ ಈ ಸತಿ ತುಂಬ ಅಂದರೆ ತುಂಬ ಫಿನಿಶಿಂಗ್ ಆಗಲಿ ಕ್ವಾಲಿಟಿ ಆಗಲಿ ಎಲ್ಲವೂ ಚೆನ್ನಾಗಿ ಬಂದಿದೆ. ಯಾರಿಗಾರೆ ಬೇಕು ಅಂತ ಹೇಳಿದರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗಾರೆ ವಿಸಿಟ್ ಮಾಡಿ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು Jnana Bharati first back near Medsol hospital or Bangalore hospital, Kengeri Upanagara. Thank you, keep watching. ಇವತ್ತಿನ ಕಲೆಕ್ಷನ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.